ಜೋಳ, ಶೇಂಗಾ ಬೀಜ ಮತ್ತು ಬೆಲ್ಲ ಈ ಮೂರೇ ಸಾಮಗ್ರಿಗಳನ್ನು ಬಳಸಿ ರುಚಿಕರವಾಗಿ ಮನೆಯಲ್ಲಿ ಬಿಸ್ಕೆಟನ್ನು ತಯಾರಿಸಿಕೊಳ್ಳಬಹುದು. ಸುಮ್ಮನೆ ಮಾರ್ಕೆಟ್ನಲ್ಲಿ, ಬೇಕರಿಗಳಲ್ಲಿ ಸಿಗುವ ಬಿಸ್ಕೆಟ್ಗಳನ್ನು ತಿನ್ನುವ ಬದಲು ಮನೆಯಲ್ಲೇ ಸುಲಭವಾಗಿ ತಯಾರಿಸಿಕೊಳ್ಳಬಹುದು. ಸಕ್ಕರೆ, ತುಪ್ಪ, ವನಸ್ಪತಿ, ಮೈದಾ, ಎಣ್ಣೆ ಯಾವುದನ್ನು ಬಳಸದೆಯೇ ರುಚಿಕರವಾಗಿ ಜೋಳದ ಬಿಸ್ಕೆಟನ್ನು ತಯಾರಿಸಿಕೊಳ್ಳಬಹುದು. ನಮಸ್ತೆ ವೀಕ್ಷಕರೇ, ನಾನು ವಸುಧಾ, Healthy Today ಕನ್ನಡ ಚಾನಲ್ಗೆ ಸ್ವಾಗತ. ಹೌದು ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ಓವನ್ ಅಥವಾ OTG ಇದ್ದರೆ ಈ ಕುಕ್ಕೀಸನ್ನು ಸುಲಭವಾಗಿ ಯಾವಾಗ ಬೇಕಾದರೂ ಮಾಡಿಕೊಳ್ಳಬಹುದು. ಓವನ್ ಇಲ್ಲ ಅಂದರೆ ಚಿಂತೆ ಮಾಡೋದು ಬೇಡ, ಸಿಂಪಲ್ಲಾಗಿ ಕಡಾಯಿಯಲ್ಲಿ ಸಹ 15 ನಿಮಿಷಗಳಲ್ಲಿ ಈ ಬಿಸ್ಕೆಟ್ನನ್ನು ತಯಾರಿಸಿಕೊಳ್ಳಬಹುದು. ಸರಿ ಬನ್ನಿ, ಇನ್ನೇನು ತಡ, ಜೋಳದ ಹಿಟ್ಟಿನಿಂದ ಆರೋಗ್ಯಕರವಾದ ಬಿಸ್ಕೆಟನ್ನು ಮಾಡುವ ವಿಧಾನವನ್ನು ನೋಡೋಣ. ಮೊದಲಿಗೆ ನಾನು ಒಂದು ಬೌಲ್ನಲ್ಲಿ 1 ಕಪ್ ಆಗುವಷ್ಟು ಜೋಳದ ಹಿಟ್ಟನ್ನು ತೆಗೆದುಕೊಂಡಿದ್ದೇನೆ. ಇದರ ಜೊತೆ ನಾನು 1/4 ಕಪ್ ಆಗುವಷ್ಟು ಬೆಲ್ಲದ ಪುಡಿಯನ್ನು ಸೇರಿಸಿಕೊಳ್ತಾ ಇದ್ದೇನೆ. ಈ ಬೆಲ್ಲ ಆರ್ಗ್ಯಾನಿಕ್ ಆಗಿರುವುದರಿಂದ ಇದು ಶುದ್ಧವಾಗಿದೆ, ಇದರಲ್ಲಿ ಕಸವಿರುವ ಯಾವುದೇ ಭಯವಿಲ್ಲ. ನಂತರ 1 ಕಪ್ ಆಗುವಷ್ಟು ಶೇಂಗಾ ಬೀಜವನ್ನು ತೆಗೆದುಕೊಂಡು ಮಧ್ಯಮ ಉರಿಯಲ್ಲಿ ಹುರಿದುಕೊಳ್ಬೇಕು. ಒಂದು 5 ನಿಮಿಷ ಹುರಿಯಬೇಕಾಗುತ್ತೆ. ಆ ಶೇಂಗಾ ಬೀಜ ಒಡೆದು ಶಬ್ದ ಮಾಡುತ್ತೆ ಮತ್ತು ಅದರ ಬಣ್ಣ ಸಹ ಬದಲಾಗುತ್ತೆ, ಕ್ರಿಸ್ಪಿ ಆಗುತ್ತೆ. ಇದನ್ನು ತಣ್ಣಗಾಗಲು ಬಿಡಬೇಕು. ತಣ್ಣಗಾದ ಮೇಲೆ ಇದನ್ನು ಮಿಕ್ಸಿಯಲ್ಲಿ ಹೈ ಸ್ಪೀಡ್ನಲ್ಲಿ ಗ್ರೈಂಡ್ ಮಾಡಿಕೊಂಡು ಪೇಸ್ಟ್ ಹದಕ್ಕೆ ಬರುವ ತನಕ ಗ್ರೈಂಡ್ ಮಾಡಿಕೊಳ್ಬೇಕು. ಇಲ್ಲಿ ನೀರು ಹಾಕಬಾರ್ದು. ಶೇಂಗಾ ಬೀಜದಲ್ಲಿರುವ ಎಣ್ಣೆ ಬಿಟ್ಟುಕೊಂಡು ಅದು ಬೆಣ್ಣೆಯ ಹಾಗೆ ಆಗುತ್ತದೆ. ಇದನ್ನು ಪೀನಟ್ ಬಟರ್ ಎಂದು ಕರೆಯುತ್ತಾರೆ. ಈ ಬಟರ್ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಪ್ರೋಟೀನ್ ಯುಕ್ತವಾದ ಈ ಬಟರನ್ನು ನಾವು ಬಾಟಲ್ನಲ್ಲಿಟ್ಟು ಸಂಸ್ಕರಿಸಿ ಇಡಬಹುದು. ರೊಟ್ಟಿ ಜೊತೆ, ದೋಸೆ ಜೊತೆ, ಚಪಾತಿ ಜೊತೆ, ಇಲ್ಲಾಂದ್ರೆ ಬ್ರೆಡ್ ಜೊತೆ ಇದನ್ನು ತಿನ್ನಬಹುದು. ಈಗ ನಾನಿದನ್ನು ಕುಕ್ಕೀಸ್ ಅಥವಾ ಬಿಸ್ಕೆಟ್ ಮಾಡೋಕೆ ಬಳಸ್ತಾ ಇದ್ದೇನೆ. ಈ ಎಲ್ಲ ಬಟರನ್ನು ನಾನು ಜೋಳದ ಹಿಟ್ಟು ಮತ್ತು ಬೆಲ್ಲದ ಮಿಶ್ರಣಕ್ಕೆ ಹಾಕಿಕೊಳ್ತಾ ಇದ್ದೇನೆ. ನಂತರ ಚೆನ್ನಾಗಿ ಕಲಸಬೇಕು. ಕಲಸಿದ ಮೇಲೆ ಸ್ವಲ್ಪ ಡ್ರೈ ಅಂತ ಅನಿಸುತ್ತೆ. ಅದಕ್ಕೆ ನಾನು 2ರಿಂದ 3 ಚಮಚ ಆಗುವಷ್ಟು ಹಾಲು ತೆಗೆದುಕೊಂಡಿದ್ದೇನೆ. ನೀವು ಬೇಕಾದರೆ ನೀರನ್ನು ಸಹ ಸೇರಿಸಿಕೊಳ್ಬಹುದು. ಈ ರೀತಿಯಾಗಿ ಉಂಡೆ ಕಟ್ಟಲು ಬರಬೇಕು. ನಂತರ ಅದನ್ನು 2 ಕೈಗಳ ಮಧ್ಯೆ ಇಟ್ಟು ಸ್ವಲ್ಪ ಪ್ರೆಸ್ ಮಾಡಬೇಕು. ಈ ರೀತಿ ಪ್ರೆಸ್ ಮಾಡೋದ್ರಿಂದ ಅದು ಕುಕ್ಕೀಸ್ ಅಥವಾ ಬಿಸ್ಕೆಟ್ ಶೇಪಿಗೆ ಬರುತ್ತದೆ. ಈ ಎಲ್ಲ ಕುಕ್ಕೀಸ್ ಶೇಪಿಗೆ ಬಂದಿರುವಂತಹ ಹಿಟ್ಟನ್ನು ನಾನು ಓವನ್ನ ಟ್ರೇಯ ಮೇಲೆ ಇಡ್ತಾ ಇದ್ದೇನೆ. ಚೆನ್ನಾಗಿ ಸರಿಯಾಗಿ ಜೋಡಿಸಿಕೊಳ್ತಾ ಇದ್ದೇನೆ. ಇದನ್ನು ನಾನು ಮೊದಲೇ ಪ್ರೀಹೀಟ್ ಮಾಡಿರುವಂತಹ ಓವನ್ನಲ್ಲಿ 180 ಡಿಗ್ರಿ ಸೆಲ್ಸಿಯಸ್ನಲ್ಲಿ ಒಂದು 10ರಿಂದ 12 ನಿಮಿಷಗಳ ಕಾಲ ಬೇಕ್ ಮಾಡ್ತೇನೆ. ಬೇಕ್ ಮಾಡಿದ ನಂತರ ಆರೋಗ್ಯಕರವಾದ ಕುಕ್ಕೀಸ್ ಅಥವಾ ಬಿಸ್ಕೆಟ್ ರೆಡಿಯಾಗುತ್ತದೆ. ಇದನ್ನು ಮಕ್ಕಳ ಸ್ನ್ಯಾಕ್ಸ್ ಆಗಿಯೂ ಅಥವಾ ನೀವು ಏನಾದರೂ ವೆಯ್ಟ್ ಲಾಸ್ ಮಾಡ್ಕೊಳ್ತಾ ಇದ್ದರೆ ವೆಯ್ಟ್ ಲಾಸ್ ಸ್ನ್ಯಾಕ್ಸ್ ಆಗಿಯೂ ಇದನ್ನು ಸೇವಿಯಬಹುದು. ಇದರಲ್ಲಿ ಯಾವುದೇ ರೀತಿಯ ಹಾನಿಕಾರಕ ಪದಾರ್ಥಗಳು ಇಲ್ಲದೇ ಇರುವುದರಿಂದ ಡಯಾಬಿಟಿಕ್ಸ್ ಮತ್ತು ಹಾರ್ಟ್ ಪ್ರಾಬ್ಲಮ್ ಇರೋರು ಸಹ ಇದನ್ನು ಸ್ನ್ಯಾಕ್ಸ್ ರೂಪದಲ್ಲಿ ತಿನ್ನಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ರೆಸಿಪಿ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ ನನಗೆ ತಿಳಿಸಿ. ಮತ್ತು ಈ Healthy Today ಚಾನಲ್ಗೆ ನೀವೇನಾದರೂ ಮೊದಲ ಬಾರಿ ವಿಸಿಟ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆರೋಗ್ಯಕರವಾದ ರುಚಿಕರವಾದ ರೆಸಿಪಿಗಳನ್ನು ನಿಮ್ಮದಾಗಿಸಿಕೊಳ್ಳಿ. ಧನ್ಯವಾದಗಳು.